ಹ್ಞೂ ಹಾಯ್ ಗಾಯ್ಸ್, ನಮ್ಮ ಯೌಟ್ಯೂಬ್ ಚಾನಲ್ ಇರುವಂತಹ ನಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಇರುವಂತಹ ಅವರಿಗೆ ಎಲ್ಲರಿಗೂ ನಮಸ್ಕಾರಗಳು ಅಂತ ಇವತ್ತು ನಾನು ಇವತ್ತು ಫೇಸ್ ವಿಡಿಯೋ ಇವತ್ತು ಹಾಕ್ತಾಯಿದ್ದೀನಿ. ಇವತ್ತು ಫಸ್ಟ್ನೇ ವಿಡಿಯೋನೇ ನಂದು ಇವತ್ತು ಹಾಕ್ತಿರೋದು. ಇವತ್ತು ಏನಪ್ಪ ವಿಚಾರವಾಗಿ ಚಾನಲ್ ಬಗ್ಗೆ ಇವತ್ತು ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಇವತ್ತು ನಮ್ಮ ಅಕ್ಕ ತಂಗಿ ಇರುವಂತಹ ಹೆಣ್ಣು ಮಕ್ಕಳಿಗೆ ಮಾತ್ರ ಇವತ್ತು ಮೀಸಲು. ಎಲ್ಲರೂ ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ನೋಡಬೇಕಾಗಿ ವಿನಂತಿ ಇದು. ನಮ್ಮ ಅಕ್ಕ ತಂಗಿ ಎಷ್ಟೋ ಮೆಂಬರ್ಸ್ಗಳು ಇವತ್ತು ಲೈವ್ ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಕನಸುಗಳು ಕಾಣ್ತಾ ಇದ್ದಾರೆ ಅವರು. ನಾವು ವೀಡಿಯೋಸ್ ಹಾಕಬೇಕು ಮತ್ತು ಲೈವ್ ಮಾಡಬೇಕು, ಡಬ್ಲ್ಯೂ ಎಚ್ ಮಾಡಬೇಕು, ಇವತ್ತು ನಾವು ಮೌನಗಳು ಮಾಡ್ಕೋಬೇಕು ಅಂತ ಅವರು ಮಾಡುವಂತಹ ಇದರಲ್ಲಿ ಭಾರಿ ತೊಂದರೆಗಳು ಅಡ್ಡಿಗಳು ಮಾಡ್ತಾ ಇದ್ದಾರೆ. ಬ್ಯಾಡ್ ಕಮೆಂಟ್ಗಳು ಹಾಕೋದು ಮತ್ತು ಕೆಟ್ಟದಾಗಿ ಇದು ಮಾಡೋದು, ಕೆಟ್ಟದಾಗಿ ಕಮೆಂಟ್ ಮಾಡೋದು. ಎಷ್ಟೋ ಜನ ನಮ್ಮ ಅಕ್ಕ ತಂಗಿಯರು ಭಾರಿ ಎದುರು ಲೈವ್ಗಳನ್ನ ಮಾಡೋದು ಬಿಟ್ಟಿದ್ದಾರೆ. ಯಾಕೆ ಲೈವ್ ಅವ್ರು ಅಂಥವ್ರಿಗೆ ಯಾಕೆ ಲೈವ್ ಅಂಥವ್ರಿಗೆ ಯಾಕೆ ಲೈವ್ ಬಿಡಬೇಕು ಅಂತ ಬ್ಯಾಡ್ ಕಮೆಂಟ್ಗೆ ಹೆದ್ರಿ ಎಷ್ಟೋ ಜನ ಲೈವ್ ಮಾಡೋದೇ ಬಿಟ್ಬಿಟ್ಟಿದ್ದಾರೆ, ಮನೇಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಆ ರೀತಿ ಮಾಡಬಾರ್ದು. ಯಾರು ಇದ್ದೀರಾ ಲೈವ್ ಬಿಟ್ಟಿದ್ದೀರಾ, ಪ್ಲೀಸ್ ನೀವು ನಿಮ್ಮ ಪ್ರಯತ್ನಗಳು ನೀವು ಮಾಡಿ, ಹಾಂ ನಿಮ್ಮ ಪ್ರಯತ್ನಗಳು ನೀವು ಲೈವ್ ಮಾಡಿ, ನಿಮ್ಮ ಕನಸುಗಳು ನೀವೇನು ಇಟ್ಕೊಂಡಿದ್ದೀರಾ ಹಾಂ ಅದನ್ನು ನೀವು ಪೂರೈಸ್ಕೊಳ್ಳಿ. ಬ್ಯಾಡ್ ಕಮೆಂಟ್ಗೆ ನೀವು ಹೆದ್ರಿ ನೀವು ಆ ರೀತಿ ಹೆದ್ರಿ ಮನೆ ಕೂತ್ಕೊಳ್ಳೋದು ಆ ರೀತಿ ನಮಗೆ ಇಷ್ಟಗಳಾಗಲ್ಲ. ಲೈವ್ ಮಾಡಿ. ನಾವು ಸತತವಾಗಿ ಎಲ್ಲರಿಗೂ ಅಕ್ಕ ತಂಗಿಯರಿಗೆ ನಾವು ಕಮೆಂಟು ಮತ್ತು ಸಪೋರ್ಟ್ಗಳು ಕೊಡ್ತಾಯಿದ್ದೀವಿ. ಪಾಪ ನಾವು ಅವರೆಲ್ಲ ಮೌನ ಮಾಡ್ಕೊಳ್ಳಿ ಅಂತ ನಾವು ಸುಧಾ ಲೈವ್ ಮಾಡ್ತಾಯಿದ್ದೀವಿ. ಆದಷ್ಟು ನೀವು ಎಚ್ಚೆತ್ಕೊಳ್ಳಿ. ಆದಷ್ಟು ನೀವು ಬ್ಯಾಡ್ ಕಮೆಂಟ್ಗೆ ಹೆದ್ರಕ್ಕೆ ಹೋಗಬೇಡಿ. ಅವನ್ನ ಬಿಟ್ಟು ನೀವು ಇಲ್ಲ ಹೈಡ್ ಮಾಡಿದ್ರೆ ಆಯಿತು ಅಂಥವ್ರನ್ನ ನೀವು ಅಂಥವರೆಲ್ಲ ಬಿಟ್ಟು ನೀವು ಲೈವ್ಗಳು ಮಾಡಿ ಸ್ಟಾರ್ಟ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. Thank you so much. ಯಾರೆಲ್ಲ ಇಷ್ಟ ಆಗಿದೆ thank you, ಧನ್ಯವಾದಗಳು ಅಂತ ಹೇಳ್ತಾ ಇದ್ದೀನಿ.